ರಾಯಬಾಗ ತಾಲೂಕು ಕಪ್ಪಲಗುದ್ದಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘವು ಸ್ಥಾಪನೆಯಾಗಿ ಅರವತ್ಮೂರು ವರ್ಷಗಳು ಆದವು. ಆದರೆ ಇಲ್ಲಿಯವರೆಗೆ ಆಡಳಿತ ಮಂಡಳಿ ಚುನಾವಣೆಯೇ ನಡೆದಿಲ್ಲ. ಹಳೆ ಪ್ಯಾನೆಲ್ ಹೋಗಬೇಕು, ಹೊಸ ಪ್ಯಾನೆಲ್ ಬರಬೇಕು ಅನ್ನೋದು ನಮ್ಮದು ಆಸೆ. ಸಂಘದ ಲಾಭಾಂಶದಲ್ಲಿ ಬಡ್ಡಿ ತುಂಬುತ್ತಾರೆ. ಷೇರುದಾರರಿಗೆ ವೈಯಕ್ತಿಕವಾಗಿ ಹೆಚ್ಚಿನ ಬಡ್ಡಿ ಹಣವನ್ನ ಪಡೆಯುತ್ತಾರೆ ಮತ್ತು ತಮಗೆ ಅನುಕೂಲ ಬಂದಂತೆ ಷೇರುಗಳನ್ನು ಮಾಡು ಕೊಡುತ್ತಾರೆ ಎಂದು ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ, ಪಿಕೆಪಿಎಸ್ ಬ್ಯಾಂಕ್ ಅಭ್ಯರ್ಥಿ ನಿಂಗಪ್ಪ ನಿಡಗುಂದಿ ಆರೋಪಿಸಿದ್ದಾರೆ. ಕಪ್ಪಲಗುದ್ದಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿಗೆ ನಡೆದ ಚುನಾವಣೆಯಲ್ಲಿ ತಮ್ಮ ಪ್ಯಾನೆಲ್ ಅಭ್ಯರ್ಥಿಗಳ ಉಮೇದುವಾರಿಕೆ ಸಲ್ಲಿಸಿದರು.
ಇವತ್ತಿನ ದಿವಸ ರಾಯಬಾಗ್ ತಾಲೂಕಿನ ಕಪ್ಪಲಗುದ್ದಿ ಗ್ರಾಮದ P K P S society ಚುನಾವಣೆ ಹತ್ತೊಂಬತ್ತು ನೂರ ಅರವತ್ತ ಅರವತ್ತರಾಗ ಸ್ಥಾಪನೆ ಆದ್ರೆ ಇಲ್ಲಿವರೆಗೆ ಚುನಾವಣೆ ಆಗಿಲ್ಲ. ಈ ಸಲ ನಾವು ಎನ್ ಎಸ್ ನಿಡಗುಂದಿಯವ್ರ ಪೆನಾಲ್ನಿಂದ ನಾವು ಹನ್ನೊಂದು ಮಂದಿ ನಾಮಿನೇಷನ್ ಮಾಡಿದ್ದೀವಿ.
ಹ್ಞೂ
ಇನ್ನು ಮುಂದೆ ನಮಗೇನು ಬೇಡಿಕೆ ಐತೆ ಅಂದ್ರೆ ಹಳಿ ಪ್ಯಾನಲ್ ಹೋಗ್ಬೇಕು, ಹೊಸ ಪ್ಯಾನಲ್ ಮಾಡ್ರತ್ ಹೇಳಿದೆವು. ಅಂದ್ರೆ ಅವ್ರು ಒಪ್ಪಲಿಲ್ಲ. ಅವರು ಏನಂತಾರೆ, ಅವ್ರು ಇಲ್ಲ ನಾವು ಇರಾವ್ರು ಆಯ್ತು ಅಂದ್ರೆ ಹಂಗಾರೆ ನಾವು ನಾಮಿನೇಷನ್ ಮಾಡೋರು ಅಂತ ಹೇಳಿದೆವು.
ಹ್ಞೂ ಹ್ಞೂ
ನಮ್ಮಲ್ಲಿ ಏನು ಬೇಡಿಕೆ ಐತೆ ಅಂದ್ರೆ ಸೊಸೈಟಿಯಾಗ ಏನು ಮಾಡ್ತಾರೆ ಗೊತ್ತನ, ಸಂಘದ ಲಾಭದಾಗ ಅವ್ರ ಇದನ್ನು ತುಂಬ್ತಾರೆ, ಏನ ರೊಕ್ಕ ತುಂಬ್ತಾರೆ, ಮಂದಿ ತೆಗೆ ಸಾಹುಕಾರ ಬಿಡಿ ತಗೋತಾರೆ.
ಹ್ಞೂ
ಮತ್ತು ಎರಡನೇ ದಿನ ಅನುಕೂಲ ಬಂದಂಗೆ ಶೇರ್ ಅದು ಮಾಡ್ಯಾರ.
ಹ್ಞೂ
ಪೈಲೆ ಏನಾಯ್ತು, ಎಲ್ಲರೂ ಮಾಡ್ಬೇಕಂತ ಒಂದು ನೇಮ್ ಇತ್ತು, ಬಿಟ್ಟು ತಮ್ಮ ಅನುಕೂಲ ಬಂದವ್ರು ಮಾಡ್ಯಾರ ಅಷ್ಟೆ.
ಹ್ಞೂ ಹ್ಞೂ
ಮತ್ತು ಈಗ ಬುಕ್ ಕೊಟ್ಟು ಮನೆ ಕಳಿಸ್ತಾರೆ, ಅರವತ್ತು ವರ್ಷ ಅಂತ ಮನ್ಯಾಗ ಬುಕ್ ಸಹಿ ಐತಿ ಅಂತ ಆಗ್ಬಿಡ್ಬಾರ್ದತ್ ನಾವು ಈ ಸಲ ಎಸ ಮ್ಯಾಗ ಟೀಮ್ ಮಾಡಿ ಇದು ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಮುಂದೆ ಏನೇ ಮಾಡಿಸಕ್ಕೆ ಯಾವ ಮೆಂಬರ್ ಆದ್ರೂ ಸಹಿತ ಇಲ್ಲೇ ಬಂದು ಸಹಿ ಮಾಡ್ಬೇಕು, ಮನೆ ಮನ್ಯಾಗ ಸಹಿ ಮಾಡೋದು ಮಾಡೋದು ಪದ್ಧತಿ ಏನು ಹೋಗ್ಲಾರ್ಸೋ ಬಂದ ಇದು ಮಾಡಿದ್ವಿ ನಾವು.
ಹ್ಞೂ ಇದು ಅರವತ್ತ್ಮೂರು ವರ್ಷಗಳ ನಡ್ತಕ್ಕಂಥ ಚುನಾವಣೆ, ಈ ಎನ್ ಎಸ್ ಪ್ಯಾನಲ್ನಿಂದ ನಿಮ್ಮ ಒಂದು ಪ್ಯಾನಲ್ನ ಎಷ್ಟು ಜನ ಆ, ಜಯಗಳಿಸ್ಬೋದು ಅಂತಂತೀರಿ?
ಹಾಂ ಹ್ಞೂ ಏನು ನಾವು ಎಲ್ಲ ಕ ನೂರಕ್ಕೆ ನೂರು ಹನ್ನೊಂದು ಹನ್ನೊಂದು ಜಾಗ ನಮ್ಮ ಐತೆ ಆಸೆ.
ಹಾಂ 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 ಚುನಾವಣೆ ಎಂದೈತ್ರಿ ಅದು?
ಚುನಾವಣೆ ಇಪ್ಪತ್ನಾಲ್ಕು ಐತಿ, ಹತ್ತಕ್ಕೆ ನಾಮಿನೇಷನ್ ಪ್ರಾರಂಭ ಆಗ್ಯಾವು.
ಹಾಂ ಹ್ಞೂ ರೀ.
ಇವತ್ತು ಹದಿನಾರು ತಾರೀಕು ಕೊನೆಯ ದಿನಾಂಕ ಐತಿ.
ಹಾಂ
ಅದಕ್ಕಾಗಿ ಇವತ್ತೆಲ್ಲ ನಮ್ಮ ಇನ್ನು ಮೂರು ದಿನಾಂಕ ಮಾಡ್ರಂದ್ರೆ ಇನ್ನು ಮಾಡ್ತೀವಿ.
ಹಾಂ
ಇನ್ನೊಂದು ತಾಸಿನಾಗ ಹನ್ನೊಂದು ಮೂರು ಮಾಡ್ರಂದ್ರೆ ಹನ್ನೊಂದು ನಮ್ಮ ರೀಚ್ ಆದೀವಿ ನಾವು.
ಅಲ್ಲ, ಈ ಈ ಪ್ರಪ್ರಥಮ ಚುನಾವಣೆ ನಡೆದೈತೆ, ಅದ್ರ ಬದಲ ತಾವು ಏನು ಹೇಳ್ತೀರಿ? ಅಂದ್ರೆ ಮತದಾನ ನಡೆಯುವಂಥ ಒಂದು ಸಂದರ್ಭ ಬಂದದ.
ಮಂದಿಯಲ್ಲಿ ಹೊಸದು ವಯಸ್ಸಾರು ಮಂದಿ ಎಲ್ಲ ಒಟ್ಟು ಇಲ್ಲಿ ಈಗ ವರ್ಷ ಎರಡು ವರ್ಷ ನಮ್ಗೆ ಏನು ಹೇಳ್ತಂದ್ರೆ ಒಟ್ಟು ಸೊಸೈಟಿ ಎಲೆಕ್ಷನ್ ಮಾಡ್ರತ್ ಮಂದಿ ಎಲ್ಲ ಅದನ್ನು ಮಾಡ ಅಂತ ನಾವು ಮಾಡಕ್ಕೆ ಉದ್ದೇಶ ಇಷ್ಟೇ.
ಹಾಂ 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 ಹಾಂ
ನಾವೇನೈತಿ ಒಟ್ಟು ನಾವು ಹಳಿ ಮಂದಿ ಹೋಗಲಿ ಹೊಸ ಮಂದಿಗೆ, ಅದು ಎಪ್ಪತ್ತು ಎಂಬತ್ತು ವಯಸ್ಸಾದ್ರೆ ಅವರ ಮತ್ತು ಅವ್ರು ಇದು ಮಾಡೋದಂದ್ರೆ ಅದು ಹೆಂಗಾತ್ ನಾವು ಖುಷಿ ಮಾಡಿದ್ವಿ. ನಾವು ನಾವು ಬೇರೆ ಹೊಸದು ಮಾಡ್ರತ್ ನಾವು ಏನಾಗ್ತಿದ್ವಿ, ಅದಕ್ಕೆ ಅವ್ರು ಒಪ್ಪಂಗಿಲ್ಲ, ನಾವು ಬಿಡಂಗಿಲ್ಲ ಎಲೆಕ್ಷನ್ ಮಾಡಕ್ಕೆ.
ಬೇರೆಯವ್ರಿಗೆ ಅವಕಾಶ ಇರಲಿ.
ನಾವೆಲ್ಲರೂ ಕನ್ನಡ ಯಾಕೆ ನಾವೆಲ್ಲ ಸಿದ್ಧರಾಗಿದ್ವಿ. ಹನ್ನೊಂದು ಮಂದಿ ಎಲ್ಲ ಫೀಲ್ಡಿಗೆ ಇಳಿದ್ವಿ.
ತಾವು ಕ್ಷೇತ್ರಕ್ಕೆ ಯಾವ ಕ್ಷೇತ್ರ ನಾಮಿನೇಷನ್ ಮಾಡಿರಿ ನೀವು?
ನಾವು ಅವರ ಸಾಮಾನ್ಯ ಅವರ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ವಿ.
ತಮ್ಮ ಹೆಸರೇನು ರೀ?
ನಿಂಗಪ್ಪ ಸಿದ್ದಪ್ಪ ನಿಡಗುಂದಿ.